ಮೈಸೂರು ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ವಿಶ್ವ ದಾದಿಯರ ದಿನಾಚರಣೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಜಯದೇವ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಸದಾನಂದರವರು ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ದಾದಿಯರ ನಿಸ್ವಾರ್ಥ ಸೇವೆ ಅನನ್ಯವಾದದ್ದು. ವೈದ್ಯ ಮತ್ತು ದಾದಿ ಆರೋಗ್ಯ ಸೇವೆಯ ಒಂದು ನಾಣ್ಯದ ಎರಡು ಮುಖ. ದಾದಿಯರು ತಮ್ಮಗಳ ಸುಖ ದುಃಖಗಳನ್ನು ಬದಿಗೊತ್ತಿ ರೋಗಿಗಳ ಪಾಲಿಗೆ ಚಿಕಿತ್ಸೆ ಮೂಲಕ ಆಶಾಕಿರಣವಾಗಿರುತ್ತಾರೆ. ಯಾವ ಸಂಕಷ್ಟ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕಾರ್ಯನಿರ್ವಹಿಸುವ ವೈದ್ಯಕೀಯ ಸಿಬ್ಬಂದಿಗಳ ಪರವಾಗಿ ಸರ್ಕಾರಗಳು ನಿಲ್ಲಬೇಕಾಗುತ್ತದೆ. ನಮ್ಮಗಳ ನಂಬಿಕೆಯಿಂದ ಬರುವ ರೋಗಿಗಳ ಯಶಸ್ಸಿನ ಹಾರೈಕೆ ನಮ್ಮದಾಗಿರಬೇಕು. ಇದಕ್ಕೆ ಎಲ್ಲಾ ಸಿಬ್ಬಂದಿಗಳು ಬದ್ಧರಾಗಬೇಕೆಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಜೆಎಸ್ಎಸ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ನಂದಾ ಪ್ರಕಾಶ್ ಅವರು, ದಾದಿಯರು ತಮ್ಮಗಳ ಕರ್ತವ್ಯದಲ್ಲಿ ಸಾರ್ಥಕತೆ ಕಾಣಬೇಕು. ರೋಗಿಗಳೇ ನಿಮ್ಮಗಳ ದೇವರು. ವೈದ್ಯಕೀಯ ಆರೋಗ್ಯ ಇಲಾಖೆ ದಾದಿಯರು ಕರೋನಾ ಹಾಗೂ ಇತರ ಕ್ರೂರ ರೋಗ ಸಮಾಜಕ್ಕೆ ಕಂಟಕವಾದಾಗ ನಿಜವಾದ ಆರೋಗ್ಯ ಯೋಧರಾಗಿರುತ್ತಾರೆ. ಇವರ ಕಾಯಂಗೆ ಸರ್ಕಾರಗಳು ಮುಂದಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ಫ್ಲಾರೆನ್ಸ್ ಅವರ ಸ್ಮರಣೆ ಮಾಡಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಲಾಯಿತು. ಮೈಸೂರು ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದ ರೇಣುಕಾದೇವಿ ಅವರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ದಿನೇಶ್, ನರ್ಸಿಂಗ್ ಅಧೀಕ್ಷಕರಾದ Yogalakshmi, doctor Ranjith, doctor Santosh, doctor Harshabasappa, doctor Bharathi ಹಾಗೂ ಹಿರಿಯ ಶುಶ್ರೂಷಕರಾದ ಐವಿ ಲೋಬೋ, ಉಮಾ, ಗುರುಮೂರ್ತಿ, ತೀರ್ಥಪ್ರಸಾದ್, ಸುರೇಶ್, ಎಚ್ಎಸ್ ಹರೀಶ್ ಉಪಸ್ಥಿತರಿದ್ದರು.